ನಮಸ್ತೆ ವೀಕ್ಷಕರೇ, ಜೀ ಕನ್ನಡದ ನಂಬರ್ ಒನ್ ಧಾರಾವಾಹಿ karna serial ದಿನಕ್ಕೊಂದು ರೋಚಕ ತಿರುವು ಕೊಡ್ತಾ ಮುಂದೆ ಸಾಗ್ತಾ ಇದೆ. ವೀಕ್ಷಕರೆಲ್ಲರೂ ತುಂಬ ಇಷ್ಟಪಟ್ಟು karna serialನ ನೋಡ್ತಾ ಇದ್ದಾರೆ, ಬಹಳ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಆ ಸೀರಿಯಲ್ನ ಪಾತ್ರಧಾರಿಗಳಿರ್ಬೋದು, ಅವರ ಆ್ಯಕ್ಟಿಂಗ್ ಇರ್ಬೋದು, ಪಾತ್ರಧಾರಿಗಳನ್ನ ಸೆಲೆಕ್ಟ್ ಮಾಡಿರೋ ರೀತಿ ಇರ್ಬೋದು, ಎಲ್ಲದನ್ನೂ ಮೆಚ್ಕೊಂಡಿದ್ದಾರೆ ವೀಕ್ಷಕರು. ಎಲ್ಲರನ್ನೂ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಹಾಗೆ ಸ್ಟೋರಿ ಹೋಗ್ತಾ ಇರೋ ದಾಟಿ ಕೂಡ ಇಷ್ಟ ಆಗ್ತಾ ಇದೆ. ಫಾಸ್ಟಾಗಿ ಸ್ಟೋರಿ ಹೋಗ್ತಾ ಇದೆ, ಎಲ್ಲೂ ಡ್ರ್ಯಾಗ್ ಮಾಡ್ತಾ ಇಲ್ಲ, ಸ್ಲೋ ಮೂವಿಂಗ್ ಇಲ್ಲ. ಸೊ karna serialನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. karna serialಲ್ಲಿ ಈಗ ಏನಾಗ್ತಿದ್ಯಪ್ಪ ಅಂದರೆ, ಕರ್ಣಂಗೆ ಅಜ್ಜಮ್ಮ ಮದುವೆ ಮಾಡಬೇಕು ಅಂತ ಹೇಳಿ ತಯಾರಿ ಮಾಡ್ಕೊಂಡಿರ್ತಾರೆ. ಯಾರೋ ಹುಡುಗಿ ಕಡೆಯವ್ರನ್ನೂ ಕರೆಸಿರ್ತಾರೆ. ಆದರೆ ಅದಕ್ಕೆ ರಮೇಶ ಕಲ್ಲು ಹಾಕ್ತಾನೆ. ಕರ್ಣ ಒಬ್ಬ ಅನಾಥ, ತೊಟ್ಟಿಯಲ್ಲಿ ಸಿಕ್ಕಿದ ಮಗು ಅಂತೆಲ್ಲ ಅವ್ರ ಮುಂದೆ ಹೇಳಿ ಅವಮಾನ ಮಾಡ್ತಾನೆ. ಆದರೆ ಕರ್ಣ ಅಲ್ಲಿ ರೆಬಲ್ ಆಗ್ತಾನೆ. ಯಾವತ್ತೂ ಅಪ್ಪನ ಎದುರುಗಡೆ ಎದುರು ಮಾತಾಡದೇ ಇರೋ ಕರ್ಣ ಅವತ್ತು ರೆಬಲ್ ಆಗಿ ಎದುರು ಮಾತಾಡ್ತಾನೆ. ನೀವು ನನ್ನ ಬಗ್ಗೆ ಏನು ಬೇಕಾದರೂ ಹೇಳಿ, ಆದರೆ ನನ್ನ ಹೆತ್ತ ತಾಯಿ ಬಗ್ಗೆ ಏನು ಹೇಳಬಾರ್ದು ನೀವು. ಯಾಕೆ ನನ್ನ ಹೆತ್ತ ತಾಯಿ ಮಾತ್ರ ಅಲ್ಲದೆ ಈ ಭೂಮಿ ಮೇಲೆ ಇರೋ ಎಲ್ಲ ಹೆಣ್ಮಕ್ಳಿಗೂ ನೀವು ರೆಸ್ಪೆಕ್ಟ್ ಕೊಡಬೇಕು. ಹೆರೋದು ಅಂದರೆ ಅಷ್ಟೊಂದು ಸುಲಭದ ಮಾತೇ ಅಲ್ಲ, ತಮ್ಮ ಜೀವನ ಪಣಕ್ಕಿಟ್ಟು ಹೆತ್ತಿರ್ತಾರೆ. ಸೊ ನೀವು ಆ ರೀತಿ ಮಾತಾಡೋಗಿಲ್ಲ ಅಂಥೇಳಿ ರೆಬಲ್ ಆಗ್ತಾನೆ. ಅದನ್ನು ನೋಡಿ ರಮೇಶನ್ಗೆ ಶಾಕ್ ಆಗಿರತ್ತೆ. ಆ ಸಮಯದಲ್ಲಿ ಅಜ್ಜಿ ಕೂಡ ರಾಂಗ್ ಆಗಿ ರಮೇಶನ್ನ ಮನೆಯಿಂದ ಆಚೆ ಹಾಕಿರ್ತಾರೆ. ಇಷ್ಟೆಲ್ಲ ಮಾಡಿದ್ಮೇಲೆ ನೀನು ಮನೆಯಲ್ಲಿ ಇರೋ ಹಾಗಿಲ್ಲ, ಕರ್ಣಂಗೆ ಯಾವಾಗಲೂ ಎಲ್ಲದಕ್ಕೂ ಅಡ್ಡ ಹಾಕ್ತಿರ್ತೀಯ, ಅವನ್ನ ದ್ವೇಷ ಮಾಡ್ತಿರ್ತೀಯ, ಅವ್ನು ಎಷ್ಟೇ ಪ್ರೀತಿಯಿಂದ ಮಾತಾಡ್ಸಿದ್ರು ಅವನಿಗೆ ಅವನ್ನ ದ್ವೇಷ ಮಾಡ್ತಾ ಇರೋ ಕಾರಣವಾಗಿ ನೀನು ಇನ್ಮೇಲೆ ಮನೇಲಿರೋ ಅರ್ಹತೆನ ಕಳ್ಕೊಂಡಿದ್ಯಾ ಅಂತ ಹೇಳಿ ಮನೆಯಿಂದ ಆಚೆ ಹಾಕಿರ್ತಾರೆ. ರಮೇಶ ಕೂಡ ಮನೆ ಬಿಟ್ಟು ಹೋಗಿ ಪಾರ್ಕಲ್ಲಿ ಕೂತಿರ್ತಾನೆ. ಆ ಟೈಮಲ್ಲಿ ರಮೇಶನ್ ಮಗ ಹೋಗಿ ಕರ್ಣಂಗೆ ತುಂಬ ರಾಂಗಾಗಿ ಮಾತಾಡ್ತಾನೆ. ನಿನ್ನಿಂದಾಗಿ ನನ್ನಪ್ಪ ಮನೆ ಬಿಟ್ಟು ಹೋದ್ರು ಅಂತೆಲ್ಲ ಕರ್ಣಂಗೆ ನೋವು ಮಾಡ್ತಾನೆ. ಕರ್ಣಂಗೂ ತನ್ನಪ್ಪ ರಮೇಶ ಮನೆ ಬಿಟ್ಟು ಹೋಗೋದು ಇಷ್ಟ ಏನು ಇರೋದಿಲ್ಲ. ಆದರೆ ಆ ಟೈಮಲ್ಲಿ ತನ್ನ ತಾಯಿಯ ಪರವಾಗಿ ಮಾತಾಡಿ ರಮೇಶನ್ ಮನ್ಸು ನೋವು ಮಾಡಿರ್ತಾನೆ. ಇದೇ ಗಿಲ್ಟಲ್ಲಿ ರಮೇಶನ್ ಹುಡ್ಕೊಂಡು ಹೋಗ್ತಿರುವಾಗ ಪಾ ರಮೇಶ್ ಪಾರ್ಕಲ್ಲಿ ಸಿಗ್ತಾರೆ. ಸೊ ರಮೇಶ್ ಅವ್ರಿಗೆ ಕರ್ಣ ಸಾರಿ ಕೇಳ್ತಾನೆ. ಆದರೆ ಇಲ್ಲಿ ವೀಕ್ಷಕರಿಗೆ ಒಂದು ಟ್ವಿಸ್ಟ್ ಕೊಡ್ತಾರೆ ಡೈರೆಕ್ಟರ್. ಅದೇನಪ್ಪ ಅಂದರೆ, for the first time Ramesh ಕರ್ಣಂಗೆ ಸಾರಿ ಕೇಳ್ತಾನೆ. ನಾನು ಇಷ್ಟೆಲ್ಲ ಮಾಡಿದ್ರು ನೀನು ಹೇಗೆ ಈ ರೀತಿ ಇರೋಕ್ಕೆ ಸಾಧ್ಯ, ಈ ರೀತಿ ಇರೋದು ಬಹಳ ತಪ್ಪು, ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಕ್ಷಮೆ ಕೇಳ್ತಾನೆ. ಇದನ್ನ ನೋಡಿ ಕರ್ಣಂಗೂ ಕೂಡ ಶಾಕ್ ಆಗುತ್ತೆ. ಏನು ಈ ರೀತಿ ತನ್ನ ತಂದೆ ಈ ರೀತಿ ಚೇಂಜ್ ಆಗಿಬಿಟ್ರಲ್ಲ, ಯಾವಾಗಲೂ ನನ್ನ ನೋಡಿದ್ರೆ ಉರಿದು ಬೀಳ್ತಾ ಇದ್ದವರು, ನನ್ನ ನೋಡಿ ಯಾವತ್ತೂ ನಗು ಮುಖದಲ್ಲಿ ಮಾತಾಡದೇ ಇರೋರು ಈ ರೀತಿ ಮಾತಾಡೋಕೆ ಸಾಧ್ಯನಾ ಅಂತ ಶಾಕ್ ಆಗ್ತಾನೆ. ಆದರೂ ನಂಬ್ತಾನೆ. ಹೇಗೋ ಮಾಡಿ ಮನೆಗೆ ಕರ್ಕೊಂಡು ಬರ್ತಾನೆ. ಮನೆಗೆ ಕರ್ಕೊಂಡು ಬರ್ತಾನೆ, ಎಲ್ಲರಿಗೂ ಶಾಕ್ ಆಗುತ್ತೆ. ಕರ್ಣ ಹಾಗೂ ರಮೇಶ ಒಟ್ಟಿಗೆ ಬರ್ತಾ ಇರೋದನ್ನ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಅಜ್ಜಮ್ಮ ಮತ್ತೆ ಅಡ್ಗಾಲ್ ಹಾಕ್ತಾರೆ, ನೀನು ಮನೆಯೊಳಗೆ ಬರೋ ಹಾಗಿಲ್ಲ, ಹೇಗೆ ಬಂದೆ ಅಂತ ಹೇಳಿ. ಆಗ ಕರ್ಣನೇ ಸಮಾಧಾನ ಮಾಡ್ತಾನೆ. ಅದೆಲ್ಲ ಮುಗಿದ್ಮೇಲೆ ಮತ್ತೆ ರಮೇಶ್ ಇನ್ನೊಂದು ಶಾಕ್ ಕೊಡ್ತಾನೆ. ಅದೇನಪ್ಪ ಅಂದರೆ, ಒಂದು ತಟ್ಟೆಲಿ ಪಂಚೆ ಶಲ್ಯ ಎಲ್ಲ ತಗೊಂಡು ಬಂದು ಕರ್ಣಂಗೆ ಕೊಟ್ಟು, ನೀನು ಮದುವೆ ಮಾಡ್ಕೋಬೇಕು, ನಾನೇ ಮೊದಲು ನೀನು ಮದುವೆ ಆಗಬಾರ್ದು ಅಂತ ಹೇಳಿ ಒಪ್ಪಂದ ಮಾಡಿಸ್ಕೊಂಡಿದ್ದೆ, ಆದರೆ ನನಗೆ ಈಗ ನನ್ನ ತಪ್ಪಿನ ಅರಿವಾಗಿದೆ, ನೀನು ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಆ ತಟ್ಟೆನ ಕೊಡ್ತಾನೆ. ಆಗ ನೀವು ಕ್ಷಮೆ ಕೇಳೋದು ಬೇಡ, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಅಂತೇಳಿ ಕರ್ಣಂಗೂ ಶಾಕ್ ಆಗುತ್ತೆ. ಈ ರೀತಿ ಚೇಂಜಸ್ ಆಗ್ತಾ ಇದೆಯಲ್ಲ ಅಂಥೇಳಿ ಕರ್ಣಂಗೂ ಶಾಕ್ ಆಗುತ್ತೆ, ಹಾಗೆ ಅಲ್ಲಿದ್ದವ್ರು ಎಲ್ಲರಿಗೂ ಶಾಕ್ ಆಗುತ್ತೆ. ಕರ್ಣನ್ ಬಂಗಾರಿಗೆ ಖುಷಿ ಆಗುತ್ತೆ ಈ ಸನ್ನಿವೇಶನ ನೋಡಿ. ರಮೇಶ್ ಚೇಂಜ್ ಆದ್ನಲ್ಲ ಅಂತೂ ಕರ್ಣನ್ ಮೇಲೆ ಒಳ್ಳೆ ಮಮಕಾರ ಪ್ರೀತಿ ಕೊನೆಗೂ ಬಂತಲ್ಲ, ಕರ್ಣನ್ ಅರ್ಥ ಮಾಡ್ಕೊಂಡ್ನಲ್ಲ ಅಂತ ಹೇಳಿ ಕರ್ಣನ್ ಬಂಗಾರಿಗೆ ಖುಷಿ ಆಗುತ್ತೆ. ಬಟ್ ವೀಕ್ಷಕರಿಗೆ ಈಗ ಒಂದು ಪ್ರಶ್ನೆ ಕಾಣ್ತಾ ಇದೆ, ರಮೇಶ ನಿಜವಾಗ್ಲೂ ಚೇಂಜ್ ಆಗಿದಾನ ಅಥವಾ ಚೇಂಜ್ ಆಗಿರೋ ಥರ ನಾಟಕ ಮಾಡ್ತಿದ್ದಾನ? ಆದರೆ ಬಹುಪಾಲು ಸೆವೆಂಟಿ ಫೈವ್ ಪರ್ಸೆಂಟ್ ವೀಕ್ಷಕರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ರಮೇಶ ಇದು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ, ಯಾವ ಕಾರಣಕ್ಕಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ, ಬಟ್ ಇದು ಡೆಫಿನೆಟ್ ಆಗಿ ಆ್ಯಕ್ಟಿಂಗ್, ರಮೇಶ್ ಇಷ್ಟು ಬೇಗ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಸೆವೆಂಟಿ ಫೈವ್ ಪರ್ಸೆಂಟ್ ವೀಕ್ಷಕರು ಹೇಳ್ತಾ ಇದ್ದಾರೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಹೇಳ್ತಾ ಇಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ, ಇದು ಒಳ್ಳೆ ಬೆಳವಣಿಗೆ, ರಮೇಶ್ ಚೇಂಜ್ ಆಗಿದ್ದು ನಮಗೆ ಒಳ್ಳೇದಾಯಿತು, ಈ ರೀತಿಯೇ ಇದ್ದರೆ ಖುಷಿ ಆಗುತ್ತೆ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಆದರೆ ನನಗೂ ಅನ್ಸೋದು ರಮೇಶ್ ಚೇಂಜ್ ಆಗಿಲ್ಲ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ಕರ್ಣನ ಎದುರು ಹಾಕ್ಕೊಂಡು ಈ ಮನೆಯಲ್ಲಿ ಇರೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಯಾವಾಗ ಕರ್ಣನ ಬಂಗಾರಿ ಮನೆಯಿಂದ ಆಚೆ ಹಾಕ್ತಾರೋ ಆವಾಗ ರಮೇಶಂಗೆ ಅದರ ಅರಿವಾಗತ್ತೆ, ನಾನು ಕರ್ಣನ್ ಎದುರು ಹಾಕ್ಕೊಂಡು ಈ ಮನೆಯಲ್ಲಿರೋಕೆ ಸಾಧ್ಯ ಇಲ್ಲ, ಕರ್ಣನ ಪರವಾಗಿ ಮಾತಾಡಿ ಕರ್ಣಂಗೆ ನೈಸ್ ಮಾಡ್ಕೊಂಡು ಮಾತ್ರ ಈ ಮನೆಯಲ್ಲಿ ಇದ್ದು ಏನಾದ್ರು ಮಾಡೋಕ್ಕೆ ಸಾಧ್ಯ ಅನ್ನೋ ಅರಿವಾಗ್ಬಿಟ್ಟು ಈ ರೀತಿ ನಾಟಕ ಆಡ್ತಾ ಇದ್ದಾನೆ ಅಂತ ನನ್ಗನ್ಸುತ್ತೆ. ನಿಮ್ಗೇನನ್ಸುತ್ತೆ? ರಮೇಶ ನಾಟಕ ಆಡ್ತಾ ಇದ್ದಾನೆ ಅನ್ಸುತ್ತಾ ಅಥವಾ ಚೇಂಜ್ ಆಗಿದ್ದಾನೆ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.